Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 30-1-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ನಿಮ್ಮೆಲ್ಲರ ವಿಚಾರಣೆ ನಡೆಯುತ್ತದೆ. ಪರಮಾತ್ಮ ತಂದೆ ನಿಮ್ಮನ್ನು ದುಃಖದಿಂದ ಮುಕ್ತ ಮಾಡಿ ಸುಖದ ಜಗತ್ತಿಗೆ ಕರೆದುಕೊಂಡು ಹೋಗುತ್ತಾರೆ. ಈಗ ನೀವೆಲ್ಲರೂ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದೀರಾ. ನೀವೆಲ್ಲರೂ ಈಗ ವಾಪಸ್ ಮನೆಗೆ ಹೋಗಬೇಕು. ಇಂದಿನ ಪ್ರಶ್ನೆಯಾಗಿದೆ, ಸದಾ ಯೋಗಯುಕ್ತರಾಗಿರುವುದಕ್ಕೋಸ್ಕರ ಮತ್ತು ಶ್ರೀಮತದಂತೆ ನಡೆಯುವುದಕ್ಕೋಸ್ಕರ ಪ್ರತಿಯೊಂದು ಮಗುವಿಗೂ ಪರಮಾತ್ಮ ತಂದೆಯ ಮೂಲಕ ಬಾರಿ ಬಾರಿಗೂ ಏಕೆ ಆಜ್ಞೆ ಸಿಗುತ್ತದೆ? ಉತ್ತರ, ಏಕೆಂದರೆ ಈಗ ಅಂತಿಮ ವಿನಾಶದ ದೃಶ್ಯ ಸಮ್ಮುಖದಲ್ಲೇ ಇದೆ. ವಿನಾಶದ ಸಮಯದಲ್ಲಿ ಕೋಟ್ಯಾಂತರ ಜನ ಸಾಯುತ್ತಾರೆ, ಪ್ರಾಕೃತಿಕ ವಿಕೋಪ ನಡೆಯುತ್ತದೆ. ಆ ಸಮಯದಲ್ಲಿ ನಿಮ್ಮ ಸ್ಥಿತಿ ಏಕರಸವಾಗಿರಬೇಕು. ಎಲ್ಲಾ ವಿನಾಶದ ದೃಶ್ಯವನ್ನು ನೋಡುತ್ತಿದ್ದರೂ ಕೂಡ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅನ್ನುವಂತೆ ನೀವು ಸದಾ ಖುಷಿಯ ಅನುಭವವನ್ನೇ ಮಾಡಬೇಕು. ಅದಕ್ಕೋಸ್ಕರ ಯೋಗಯುಕ್ತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಶ್ರೀಮತದಂತೆ ನಡೆಯುವಂತಹ ಯೋಗಿ ಮಕ್ಕಳು ವಿನಾಶದ ದೃಶ್ಯವನ್ನು ನೋಡುತ್ತಿದ್ದರೂ ಕೂಡ ಖುಷಿಯಲ್ಲಿ ಇರುತ್ತಾರೆ. ನಾನೀಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ನನ್ನ ಮಧುರ ಮನೆಗೆ ಹೋಗುತ್ತೇನೆ ಅನ್ನುವ ವಿಚಾರ ಶ್ರೀಮತದಂತೆ ನಡೆಯುವಂತಹ ಯೋಗಿ ಮಕ್ಕಳ ಬುದ್ಧಿಯಲ್ಲಿ ಇರುತ್ತದೆ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳ ಜೊತೆಗೆ ವಾರ್ತಾಲಾಪವನ್ನು ಮಾಡುತ್ತಿದ್ದಾರೆ ಅಥವಾ ಆತ್ಮರಿಗೆ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಏಕೆಂದರೆ ಆತ್ಮರು ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡಿದ್ದಾರೆ. ಆ ಪ್ರಿಯತಮ ಆದಂತಹ ಶಿವ ತಂದೆಯ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಎಲ್ಲರೂ ಕುಳಿತು ಶಿವನ ಪೂಜೆಯನ್ನು ಮಾಡುತ್ತಾರೆ. ಆ ಶಿವ ತಂದೆಯ ಮೂಲಕ ನಾವು ಏನನ್ನು ಬೇಡಬೇಕು ಎಂದು ಬಯಸುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಶಿವನ ಪೂಜೆಯನ್ನು ಮಾಡುತ್ತಾರೆ. ಶಂಕರಾಚಾರ್ಯರು ಕೂಡ ಶಿವನ ಪೂಜೆಯನ್ನು ಮಾಡುತ್ತಿದ್ದರು. ಅಂದ ಮೇಲೆ ಶಂಕರಾಚಾರ್ಯರು ಶಿವ ತಂದೆ ಎಲ್ಲರಿಗಿಂತ ದೊಡ್ಡವರಾಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಬಲೆ ಧರ್ಮಸ್ಥಾಪಕರು ಇದ್ದಾರೆ, ಆದರೆ ಧರ್ಮಸ್ಥಾಪಕರು ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಕೆಳಗಡೆ ಇಳಿಯಲೇಬೇಕು. ಈಗ ಎಲ್ಲರೂ ಅಂತಿಮ ಜನ್ಮಕ್ಕೆ ಬಂದು ತಲುಪಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಸಣ್ಣವರು ದೊಡ್ಡವರು ಎಲ್ಲರೂ ಕೂಡ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದಾರೆ. ಈಗ ನಿಮ್ಮೆಲ್ಲರನ್ನು ನಾನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೆಲ್ಲರೂ ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ, ನೀವು ಈ ಪತಿತ ಜಗತ್ತಿಗೆ ಬನ್ನಿ ಎಂದು ಎಲ್ಲರೂ ಪರಮಾತ್ಮ ತಂದೆಗೆ ಎಷ್ಟೊಂದು ಗೌರವವನ್ನು ಕೊಡುತ್ತಾರೆ. ಪತಿತ ಜಗತ್ತಾದಂತಹ ಈ ಹಳೆಯ ರಾವಣ ರಾಜ್ಯದಲ್ಲಿ ಬನ್ನಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಗಾಯನ ಕೂಡ ಇದೆ, ದುಃಖಹರ್ತ ಸುಖಕರ್ತ ಎಂದು.
ಪರಮಾತ್ಮ ತಂದೆಗೆ ದುಃಖಹರ್ತ ಸುಖಕರ್ತ ಎಂದು ಕರೆಯುತ್ತೇವೆ. ಅಂದ ಮೇಲೆ ಅವಶ್ಯವಾಗಿ ಈ ಜಗತ್ತು ಚೀಚಿ ಹಳೆಯ ಜಗತ್ತಾಗಿದೆ. ಪರಮಾತ್ಮ ತಂದೆ ಈ ಹಳೆಯ ಜಗತ್ತಿನಲ್ಲಿ ಬರಬೇಕಾಗುತ್ತದೆ, ಹಳೆಯ ಶರೀರದಲ್ಲಿ ಬರಬೇಕಾಗುತ್ತದೆ. ಪರಮಾತ್ಮ ತಂದೆ ತಮೋ ಪ್ರಧಾನ ಶರೀರದಲ್ಲಿ ಬರುತ್ತಾರೆ. ಸತೋ ಪ್ರಧಾನ ಜಗತ್ತಿನಲ್ಲಿ ಯಾರೂ ನನ್ನನ್ನು ನೆನಪು ಮಾಡುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾಟಕದ ಅನುಸಾರ ನಾನು ಎಲ್ಲರನ್ನೂ ಸುಖದ ಜಗತ್ತಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಸತ್ಯುಗದಲ್ಲಿ ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇರುತ್ತದೆ ಅನ್ನುವ ಮಾತು ಈಗ ನಿಮಗೆ ಗೊತ್ತಿದೆ. ನೀವೀಗ ಬುದ್ಧಿಯ ಮೂಲಕ ಕಾರ್ಯವನ್ನು ಮಾಡಬೇಕು. ಸತ್ಯುಗದಲ್ಲಿ ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇರುತ್ತದೆ ಮತ್ತು ಅನ್ಯ ಸತ್ಸಂಗದಲ್ಲಿ ಕೇವಲ ಶಾಸ್ತ್ರವನ್ನು ಓದುತ್ತಾ ಓದುತ್ತಾ ಎಲ್ಲರೂ ಕೆಳಗಡೆ ಇಳಿಯುತ್ತಾ ಬರುತ್ತಾರೆ. ಶಾಸ್ತ್ರವನ್ನು ಓದುತ್ತಾ ಓದುತ್ತಾ ಎಲ್ಲರೂ ಪಂಚವಿಕಾರದ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡು ಇನ್ನೂ ಜಾಸ್ತಿ ದುಃಖಿಗಳೇ ಆಗುತ್ತಾರೆ. ಈ ಕಲಿಯುಗ ದುಃಖದ ಜಗತ್ತಾಗಿದೆ, ಸತ್ಯುಗ ಸುಖಧಾಮ ಆಗಿದೆ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಏಕೆಂದರೆ ಪಾಪ ಅಬಲೆಯರು ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ನಾವೀಗ ಪುನಃ ವಾಪಸ್ ಮನೆಗೆ ಹೋಗಬೇಕು ಅಥವಾ ಸದಾ ಈ ಜಗತ್ತಿನಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳಬೇಕು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಸಮಯದಲ್ಲಿ ಎಲ್ಲಾ ಧರ್ಮದವರು ಈ ಜಗತ್ತಿನಲ್ಲಿ ಇದ್ದಾರೆ. ಮೊದಲು ಸ್ವರ್ಗ ಇತ್ತು. ಸ್ವರ್ಗ ಇದ್ದಾಗ ಕೇವಲ ಒಂದೇ ಒಂದು ಧರ್ಮ ಇತ್ತು. ಈ ಸಂಪೂರ್ಣ ನಾಟಕ ಚಕ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಬೇರೆ ಯಾರ ಬುದ್ಧಿಯಲ್ಲೂ ಕೂಡ ಈ ಜ್ಞಾನದ ಮಾತು ಇಲ್ಲ. ನಿಮ್ಮನ್ನು ಬಿಟ್ಟು ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನದ ಮಾತಿನ ವಿಚಾರ ನಡೆಯಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದೆ ಎಂದು ಹೇಳುತ್ತಾರೆ. ಇದಕ್ಕೆ ಘೋರ ಅಂಧಕಾರ ಎಂದು ಕರೆಯಲಾಗುತ್ತದೆ. ಜ್ಞಾನದ ಮೂಲಕ ಘೋರ ಪ್ರಕಾಶ ಪ್ರಾಪ್ತಿಯಾಗುತ್ತದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನದ ಪ್ರಕಾಶ ಇದೆ. ನೀವೀಗ ಯಾವುದಾದರೂ ಮಂದಿರಕ್ಕೆ ಹೋಗುತ್ತೀರಾ? ಮಂದಿರಕ್ಕೆ ಹೋದಾಗ ನೀವು ಹೇಳುತ್ತೀರಾ, ನಾವು ಶಿವತಂದೆಯ ಬಳಿ ಹೋಗುತ್ತಿದ್ದೇವೆ ಎಂದು. ನಾವು ಲಕ್ಷ್ಮೀನಾರಾಯಣ ಆಗುತ್ತೇವೆ, ಲಕ್ಷ್ಮೀನಾರಾಯಣ ಆಗುವುದಕ್ಕೋಸ್ಕರ ಶಿವತಂದೆಯ ಬಳಿ ಹೋಗುತ್ತೇವೆ ಎಂದು ನೀವೀಗ ಹೇಳುತ್ತೀರಾ. ಈ ಜ್ಞಾನದ ಮಾತನ್ನು ಅನ್ಯ ಸತ್ಸಂಗದಲ್ಲಿ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಅನ್ಯ ಸತ್ಸಂಗದಲ್ಲಿ ಕೇವಲ ಭಕ್ತಿ ಮಾರ್ಗದ ಮಾತಿದೆ. ಈಗ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಿಮಗೆ ಗೊತ್ತಿದೆ. ಋಷಿ ಮುನಿಗಳು ಮುಂತಾದವರು ನಮಗೆ ರಚಯಿತನ ಬಗ್ಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಮೊದಲು ನಿಮಗೂ ಕೂಡ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಈ ಸಮಯದಲ್ಲಿ ಇಡೀ ವಿಶ್ವದಲ್ಲಿ ಭಕ್ತಿ ನಡೆಯುತ್ತಿದೆ. ಈಗ ಇದು ಹಳೆಯ ಜಗತ್ತಾಗಿದೆ. ಈ ಹಳೆಯ ಜಗತ್ತಿನಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಸತ್ಯುಗ ಹೊಸ ಜಗತ್ತಾಗಿದೆ. ಹೊಸ ಜಗತ್ತಿನಲ್ಲಿ ಕೇವಲ ಒಂದೇ ಒಂದು ಅದ್ವೈತ್ಯ ಧರ್ಮ ಇರುತ್ತದೆ. ಸತ್ಯುಗದಲ್ಲಿ ಒಂದೇ ಒಂದು ದೇವತಾ ಧರ್ಮ ಇರುತ್ತದೆ. ನಂತರ ದೈತ್ಯ ಧರ್ಮ ಅಂದರೆ ಅನೇಕ ಧರ್ಮಗಳ ಸ್ಥಾಪನೆ ಆಗುತ್ತದೆ. ಅನೇಕ ಧರ್ಮಗಳು ಸ್ಥಾಪನೆ ಆದಾಗ ಪರಸ್ಪರ ಗಲಾಟೆಯನ್ನು ಮಾಡಿಕೊಳ್ಳುತ್ತಾರೆ. ಅನೇಕ ಧರ್ಮದ ಮಧ್ಯದಲ್ಲಿ ಶಬ್ದದ ಚಪ್ಪಾಳೆಯನ್ನು ತಟ್ಟಲಾಗುತ್ತದೆ.
ಒಬ್ಬರು ಇನ್ನೊಬ್ಬರ ಜೊತೆಗೆ ಬಹಳಷ್ಟು ಕಿರಿಕಿರಿಯನ್ನು ಮಾಡಿಕೊಳ್ಳುತ್ತಾರೆ. ಎಲ್ಲಾ ಧರ್ಮದವರ ಮಧ್ಯದಲ್ಲಿ ಎಷ್ಟೊಂದು ಕಿರಿಕಿರಿ ಇದೆ, ಪರಸ್ಪರರ ಮಧ್ಯದಲ್ಲಿ ಎಷ್ಟೊಂದು ಕಿರಿಕಿರಿ ಇದೆ. ನಾಟಕದ ಅನುಸಾರ ಆ ಧರ್ಮದವರ ಪಾಲಿಸಿಯೇ ಆ ರೀತಿ ಇದೆ. ಯಾರನ್ನಾದರೂ ನೀವು ಸಪರೇಟ್ ಮಾಡಿದರೆ ಸಾಕು, ಯುದ್ಧವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಆಗ ಪಾರ್ಟಿಷನ್ ಕೂಡ ಆಗುತ್ತದೆ. ಒಂದು ರಾಜ್ಯದವರನ್ನು ಸಪರೇಟ್ ಮಾಡಿದರೆ ಪಾರ್ಟಿಷನ್ ಆಗುತ್ತದೆ, ಯುದ್ಧ ನಡೆಯುತ್ತದೆ. ಮನುಷ್ಯರು ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಕಲ್ಲು ಬುದ್ಧಿಯವರಾಗಿದ್ದಾರೆ. ಈ ಸಮಯದಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇವಿ ದೇವತಾ ಧರ್ಮ ಈಗ ಪ್ರಾಯಲೋಪ ಆಗಿದೆ. ದೇವಿ ದೇವತಾ ಧರ್ಮದ ಬಗ್ಗೆ ಜಗತ್ತಿನಲ್ಲಿ ಒಬ್ಬರಿಗೂ ಕೂಡ ಗೊತ್ತಿಲ್ಲ. ದೇವತೆಗಳ ರಾಜ್ಯ ಇತ್ತು ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ನಾವೀಗ ಪುನಃ ದೇವತೆ ಆಗುತ್ತಿದ್ದೇವೆ ಎಂದು. ಶಿವತಂದೆ ಈಗ ನಮ್ಮ ವಿಧೇಯ ಸೇವಕ ಆಗಿದ್ದಾರೆ. ದೊಡ್ಡ ವ್ಯಕ್ತಿಗಳು ಸದಾ ಪತ್ರವನ್ನು ಬರೆಯುವಾಗ ನಾನು ನಿಮ್ಮ ವಿಧೇಯ ಸೇವಕ ಎಂದು ಕೆಳಗಡೆ ಸೈನನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳ ವಿಧೇಯ ಸೇವಕ ಆಗಿದ್ದೇನೆ. ಅಂದ ಮೇಲೆ ಬ್ರಹ್ಮ ತಂದೆ ಕೂಡ ಹೇಳುತ್ತಾರೆ, ನಾನು ಮಕ್ಕಳ ವಿಧೇಯ ಸೇವಕ ಆಗಿದ್ದೇನೆ ಎಂದು. ನಾನು ಪುನಃ 5000 ವರ್ಷದ ನಂತರ ಪ್ರತಿ ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬಂದು ಮಕ್ಕಳ ಸೇವೆಯನ್ನು ಮಾಡುತ್ತಾರೆ. ವಿಧೇಯ ಸೇವಕ ಆದಂತಹ ನಾನು ಬಂದು ಮಕ್ಕಳ ಸೇವೆಯನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೆಲ್ಲರೂ ಹೇಳುತ್ತೀರಾ, ದೂರ ದೇಶದಲ್ಲಿರುವಂತಹ ತಂದೆ ಈ ಪರದೇಶಕ್ಕೆ ಬನ್ನಿ ಎಂದು. ಆದರೆ ಈ ಶಬ್ದದ ಅರ್ಥ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಜಗತ್ತಿನ ಜನ ಎಷ್ಟೊಂದು ಶಾಸ್ತ್ರವನ್ನು ಓದುತ್ತಾರೆ, ಆದರೆ ಅವರಿಗೆ ಪರಮಾತ್ಮ ತಂದೆ ದೂರ ದೇಶದಿಂದ ಬರುತ್ತಾರೆ ಅನ್ನುವ ಶಬ್ದದ ಅರ್ಥ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ಎಲ್ಲಾ ವೇದಶಾಸ್ತ್ರದ ಸಾರವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈ ಸಮಯದಲ್ಲಿ ಈ ಜಗತ್ತಿನಲ್ಲಿ ರಾವಣನ ರಾಜ್ಯ ಇದೆ, ಎಲ್ಲಾ ಮನುಷ್ಯರು ಪತಿತರಾಗುತ್ತಿದ್ದಾರೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಈಗ ಮಕ್ಕಳಾದ ನೀವು ನರಕದಿಂದ ಮುಕ್ತಾಗಿ ಸ್ವರ್ಗಕ್ಕೆ ಹೋಗುತ್ತೀರಾ. ಇದಕ್ಕೆ ಪರಮಾತ್ಮ ತಂದೆಯ ಹೂದೋಟ ಎಂದು ಕರೆಯಲಾಗುತ್ತದೆ. ಕಲಿಯುಗ ಮುಳ್ಳಿನ ಕಾಡಾಗಿದೆ. ಸಂಗಮ ಯುಗದಲ್ಲಿ ಹೂದೋಟದ ನಿರ್ಮಾಣ ಆಗುತ್ತಿದೆ. ಪುನಃ ಸತ್ಯುಗದಲ್ಲಿ ನೀವೆಲ್ಲರೂ ಸುಖಿಗಳಾಗಿ ಇರುತ್ತೀರಾ. ಸತ್ಯುಗದಲ್ಲಿ ನೀವು ಸದಾ ಸುಖಿಗಳಾಗಿರುತ್ತೀರಾ, ಸದಾ ಆರೋಗ್ಯವಂತರಾಗಿರುತ್ತೀರಾ, ಸದಾ ಸಂಪತ್ತುಳ್ಳವರು ಆಗಿರುತ್ತೀರಾ. ಅರ್ಧ ಕಲ್ಪದವರೆಗೂ ನೀವು ಸುಖಿಗಳಾಗಿ ಇರುತ್ತೀರಾ. ನಂತರ ಅರ್ಧ ಕಲ್ಪ ದುಃಖದ ಅನುಭವವನ್ನು ಮಾಡುತ್ತೀರಾ. ಈ ನಾಟಕ ಚಕ್ರ ಇದೇ ರೀತಿ ತಿರುಗುತ್ತಿರುತ್ತದೆ. ಈ ನಾಟಕ ಚಕ್ರದ ಅಂತ್ಯ ಇಲ್ಲ. ಎಲ್ಲರಿಗಿಂತ ದೊಡ್ಡವರು ಪರಮಾತ್ಮ ತಂದೆಯಾಗಿದ್ದಾರೆ. ಎಲ್ಲರಿಗಿಂತ ದೊಡ್ಡ ತಂದೆಯಾದಂತಹ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ಎಲ್ಲರನ್ನೂ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ.
ಈಗ ನೀವೆಲ್ಲರೂ ಸುಖಧಾಮಕ್ಕೆ ಹೋಗುತ್ತಿದ್ದೀರಾ. ಯಾವಾಗ ನೀವು ಸುಖಧಾಮಕ್ಕೆ ಹೋಗುತ್ತೀರೋ ಆಗ ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮದಲ್ಲೇ ಇರುತ್ತಾರೆ. ಅರ್ಧ ಕಲ್ಪದವರೆಗೂ ಸುಖದ ಜಗತ್ತು ಇರುತ್ತದೆ, ನಂತರ ಅರ್ಧ ಕಲ್ಪದವರೆಗೂ ದುಃಖದ ಜಗತ್ತು ಇರುತ್ತದೆ. ಅರ್ಧ ಕಲ್ಪ ಸುಖ, ಅರ್ಧ ಕಲ್ಪ ದುಃಖ ಇರುತ್ತದೆ. ಆದರೆ ಅದರಲ್ಲೂ ಕೂಡ ನೀವು ಜಾಸ್ತಿ ಸುಖವನ್ನು ಅನುಭವ ಮಾಡುತ್ತೀರಾ. ಒಂದು ವೇಳೆ ಅರ್ಧ ಸುಖ ಅರ್ಧ ದುಃಖ ಇದ್ದಿದ್ದರೆ ನಿಮಗೆ ಹೇಗೆ ರುಚಿಯ ಅನುಭವ ಆಗುತ್ತಿತ್ತು? ಅರ್ಧ ಸುಖ ಅರ್ಧ ದುಃಖ ಇದ್ದಿದ್ದರೆ ನಿಮಗೆ ಖುಷಿಯ ಅನುಭವ ಆಗುತ್ತಿರಲಿಲ್ಲ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಧನವಂತರು ಇದ್ದರು. ಈಗ ನಿಮಗೆ ನೆನಪಿಗೆ ಬರುತ್ತಿದೆ, ಭಕ್ತಿ ಮಾರ್ಗದಲ್ಲಿ ನಾವು ಬಹಳಷ್ಟು ಶ್ರೀಮಂತರಾಗಿದ್ದೆವು, ಬಹಳಷ್ಟು ಧನವಂತರಾಗಿದ್ದ ನಾವು ಯಾವಾಗ ದಿವಾಳಿ ಆಗುತ್ತೇವೋ ಆಗ ನಮಗೆ ನೆನಪಿಗೆ ಬರುತ್ತದೆ, ನಮ್ಮ ಬಳಿ ಯಾವ ಯಾವ ವಸ್ತು ಇತ್ತು, ನಮ್ಮ ಬಳಿ ಎಷ್ಟೊಂದು ಧನ ಸಂಪತ್ತಿತ್ತು ಎಂದು ಈಗ ನಿಮಗೆ ನೆನಪಿಗೆ ಬರುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಾರತ ದೇಶ ಶ್ರೀಮಂತ ದೇಶ ಆಗಿತ್ತು, ಭಾರತ ದೇಶ ಸ್ವರ್ಗ ಆಗಿತ್ತು. ಈಗ ನೋಡಿ, ಭಾರತ ದೇಶ ಸಂಪೂರ್ಣ ಬಡ ದೇಶ ಆಗಿದೆ. ಬಡವರ ಮೇಲೆ ಪರಮಾತ್ಮ ತಂದೆಗೆ ದಯೆ ಬರುತ್ತದೆ. ಈಗ ಎಲ್ಲರೂ ಸಂಪೂರ್ಣ ಕಂಗಾಲಾಗಿ ಬಿಟ್ಟಿದ್ದಾರೆ. ಈಗ ಎಲ್ಲರೂ ಭಿಕ್ಷೆಯನ್ನು ಬೇಡುತ್ತಿದ್ದಾರೆ. ಯಾರು ಬಹಳಷ್ಟು ಶ್ರೀಮಂತರಾಗಿದ್ದರೋ ಈಗ ಅವರು ಕಂಗಾಲಾಗಿದ್ದಾರೆ. ಇದು ಒಂದು ನಾಟಕ ಆಗಿದೆ. ಇನ್ನು ಎಷ್ಟೆಲ್ಲಾ ಧರ್ಮದವರು ಈ ಸೃಷ್ಟಿಗೆ ಬರುತ್ತಾರೋ ಅವರೆಲ್ಲರೂ ಅಸತ್ಯವನ್ನೇ ಹೇಳುತ್ತಾರೆ. ಈಗ ಅನೇಕ ಧರ್ಮದ ಮನುಷ್ಯರ ಸಂಖ್ಯೆ ವೃದ್ಧಿಯಾಗುತ್ತಾ ಇದೆ. ಭಾರತದ ನಿವಾಸಿಗಳು 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಒಂದು ಮಗು ಎಲ್ಲಾ ಧರ್ಮದವರ ಲೆಕ್ಕವನ್ನು ಬರೆದು ಪರಮಾತ್ಮ ತಂದೆಗೆ ಕಳಿಸಿತ್ತು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅನ್ಯ ಧರ್ಮದ ವಿಚಾರದಲ್ಲಿ ನೀವು ಜಾಸ್ತಿ ಸಿಕ್ಕಿ ಹಾಕಿಕೊಳ್ಳಬಾರದು. ಅನ್ಯ ಧರ್ಮದ ಬಗ್ಗೆ ನೀವು ಜಾಸ್ತಿ ವಿಚಾರವನ್ನು ಮಾಡಿದರೆ ನಿಮಗೆ ಏನೂ ಲಾಭ ಆಗುವುದಿಲ್ಲ, ಇನ್ನೂ ಜಾಸ್ತಿ ನಿಮ್ಮ ಸಮಯ ವ್ಯರ್ಥ ಆಗುತ್ತದೆ. ಇಷ್ಟು ಸಮಯ ಒಂದು ವೇಳೆ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮಗೆ ಸಂಪಾದನೆ ಆಗುತ್ತದೆ. ಅನ್ಯ ಧರ್ಮದವರ ಚಿಂತನೆಯನ್ನು ಮಾಡುವ ಬದಲು ಆ ಸಮಯದಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮಗೆ ಸಂಪಾದನೆ ಆಗುತ್ತದೆ. ಅಂದ ಮೇಲೆ ಇಲ್ಲಿ ನಮ್ಮ ಮುಖ್ಯ ಮಾತು ಅಂದರೆ ನಾವು ಸಂಪೂರ್ಣ ಪುರುಷಾರ್ಥವನ್ನು ಮಾಡಿ ವಿಶ್ವಕ್ಕೆ ಮಾಲೀಕರಾಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೇ ಸತೋ ಪ್ರಧಾನ ಆತ್ಮರಾಗಿದ್ದೀರಿ, ಈಗ ನೀವೇ ತಮೋ ಪ್ರಧಾನರಾಗಿದ್ದೀರಾ, ನೀವೇ 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಈಗ ಪುನಃ ನೀವು ವಾಪಸ್ ಮನೆಗೆ ಹೋಗಬೇಕಾಗಿದೆ. ಪರಮಾತ್ಮ ತಂದೆಯ ಮೂಲಕ ನೀವು ಆಸ್ತಿಯನ್ನು ಪಡೆದುಕೊಳ್ಳಬೇಕು. ನೀವು ಅರ್ಧ ಕಲ್ಪದಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದ್ದೀರಾ. ಈಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದಿದ್ದಾರೆ. ಆದ್ದರಿಂದ ಈಗ ಇಲ್ಲಿ ನಿಮ್ಮ ವಿಚಾರಣೆ ನಡೆಯುತ್ತಿದೆ. ಪರಮಾತ್ಮ ತಂದೆ ಪುನಃ ನಿಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಭಾರತದ ಉತ್ಥಾನ ಮತ್ತು ಪತನದ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇದು ಭಾರತದ ಉತ್ಥಾನ ಮತ್ತು ಪತನದ ಒಂದು ಕಥೆಯಾಗಿದೆ. ಈಗ ಈ ಜಗತ್ತು ಪತಿತ ಜಗತ್ತಾಗಿದೆ.
ಈ ಪತಿತ ಜಗತ್ತಿನಲ್ಲಿ ಎಲ್ಲಾ ಸಂಬಂಧಗಳು ಹಳೆಯ ಸಂಬಂಧ ಆಗಿದೆ. ಈಗ ಪುನಃ ನಾವು ಹೊಸ ಸಂಬಂಧದಲ್ಲಿ ಬರಬೇಕು. ಈ ಸಮಯದಲ್ಲಿ ಎಲ್ಲಾ ಪಾತ್ರಧಾರಿಗಳು ಈ ಸೃಷ್ಟಿಯಲ್ಲಿ ಉಪಸ್ಥಿತ ಆಗಿದ್ದಾರೆ. ಅಂದ ಮೇಲೆ ಈ ನಾಟಕದಲ್ಲಿ ಸ್ವಲ್ಪ ಕೂಡ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ಆತ್ಮ ಅವಿನಾಶಿಯಾಗಿದೆ. ಎಷ್ಟೆಲ್ಲಾ ಜನ ಆತ್ಮರು ಈ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಎಷ್ಟೆಲ್ಲಾ ಆತ್ಮರು ಇದ್ದಾರೆ, ಎಂದೂ ಆತ್ಮದ ವಿನಾಶ ಆಗುವುದಿಲ್ಲ. ಇಷ್ಟೊಂದು ಜನ ಕೋಟ್ಯಾಂತರ ಆತ್ಮರು ಮೊದಲು ವಾಪಸ್ ಮನೆಗೆ ಹೋಗಬೇಕು, ನಂತರ ಎಲ್ಲರ ಶರೀರ ಸಮಾಪ್ತಿಯಾಗುತ್ತದೆ. ಅದಕ್ಕೋಸ್ಕರ ಹೋಲಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಮೊದಲು ನಾವೇ ಪೂಜ್ಯರಾಗಿದ್ದೆವು, ಈಗ ನಾವೇ ಪೂಜಾರಿಗಳಾಗಿದ್ದೇವೆ, ಈಗ ಪುನಃ ನಾವೇ ಪೂಜ್ಯರಾಗುತ್ತೇವೆ. ಸತ್ಯುಗದಲ್ಲಿ ಈ ಜ್ಞಾನ ಇರುವುದಿಲ್ಲ. ಸತ್ಯುಗದಲ್ಲಿ ಶಾಸ್ತ್ರಗಳೂ ಕೂಡ ಇರುವುದಿಲ್ಲ. ಎಲ್ಲವೂ ಸಮಾಪ್ತಿಯಾಗುತ್ತದೆ. ಯಾರು ಯೋಗಯುಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತಾರೋ, ಯಾರು ಶ್ರೀಮತದಂತೆ ನಡೆಯುತ್ತಾರೋ ಅವರು ಅಂತಿಮ ವಿನಾಶದ ಸಂಪೂರ್ಣ ದೃಶ್ಯವನ್ನು ನೋಡುತ್ತಾರೆ. ಹೇಗೆ ಭೂಕಂಪದಲ್ಲಿ ಎಲ್ಲರೂ ಸಮಾಪ್ತಿಯಾಗುತ್ತಾರೆ, ಭೂಕಂಪ ಹೇಗೆ ಎಲ್ಲವನ್ನೂ ಸಮಾಪ್ತಿ ಮಾಡುತ್ತದೆ ಅನ್ನುವುದನ್ನು ಯೋಗಯುಕ್ತ ಸ್ಥಿತಿಯಲ್ಲಿರುವಂತಹ ಮಕ್ಕಳು ನೋಡುತ್ತಾರೆ. ಪತ್ರಿಕೆಯಲ್ಲೂ ಕೂಡ ಬರುತ್ತದೆ, ಹೇಗೆ ಭೂಕಂಪ ಆದಾಗ ಸಂಪೂರ್ಣ ಹಳ್ಳಿಯೇ ಸಮಾಪ್ತಿಯಾಗುತ್ತದೆ ಎಂದು. ಮೊದಲು ಬಾಂಬೆ ಇಷ್ಟು ದೊಡ್ಡ ನಗರ ಆಗಿರಲಿಲ್ಲ. ಸಮುದ್ರವನ್ನು ಒಣಗಿಸಿ ಪುನಃ ಬಾಂಬೆಯನ್ನು ನಿರ್ಮಾಣ ಮಾಡಿದ್ದಾರೆ. ಯಾವ ಸಮುದ್ರವನ್ನು ಒಣಗಿಸಿದ್ದಾರೋ ಪುನಃ ಅದು ಸಂಪೂರ್ಣ ಸಮುದ್ರ ಆಗುತ್ತದೆ. ಅಂದರೆ ಸಂಪೂರ್ಣ ಬಾಂಬೆ ಸಮುದ್ರದಲ್ಲಿ ಮುಳುಗಿ ಹೋಗುತ್ತದೆ. ಈ ಯಾವ ಮನೆಗಳು ವಿನಾಶದ ಸಮಯದಲ್ಲಿ ಬಾಂಬೆಯಲ್ಲಿ ಇರುವುದಿಲ್ಲ. ಸತ್ಯುಗದಲ್ಲಿ ಮಧುರ ನದಿಯ ದಡದಲ್ಲಿ ನಿಮ್ಮ ಮಹಲ್ ಇರುತ್ತದೆ. ಸತ್ಯುಗದಲ್ಲಿ ಉಪ್ಪು ನೀರಿನ ನದಿ ಇರುವುದಿಲ್ಲ. ಸತ್ಯುಗದಲ್ಲಿ ಇಲ್ಲಿರುವ ಯಾವ ನದಿಗಳು ಇರುವುದಿಲ್ಲ. ಒಮ್ಮೆ ಸಮುದ್ರ ಉಕ್ಕಿದರೆ ಎಲ್ಲವನ್ನೂ ಸಮಾಪ್ತಿ ಮಾಡಿಬಿಡುತ್ತದೆ. ಸಮುದ್ರದ ಒಂದೇ ಒಂದು ಅಲೆ ಇಡೀ ಜಗತ್ತನ್ನೇ ಸಮಾಪ್ತಿ ಮಾಡುತ್ತದೆ. ಈಗ ಬಹಳಷ್ಟು ಉಪದ್ರವ ನಡೆಯುತ್ತದೆ. ಈಗ ಬಹಳಷ್ಟು ತೊಂದರೆ ಬರುತ್ತದೆ. ಕೋಟ್ಯಾಂತರ ಜನ ಮನುಷ್ಯರು ಸಾಯುತ್ತಾರೆ. ಇಷ್ಟೆಲ್ಲಾ ಜನರಿಗೆ ಊಟ ಮಾಡಲು ಆಹಾರ ಧಾನ್ಯ ಎಲ್ಲಿಂದ ಸಿಗಲು ಸಾಧ್ಯ? ಮನುಷ್ಯರು ತಿಳಿದುಕೊಂಡಿದ್ದಾರೆ ಈಗ ಇನ್ನು ಬಹಳಷ್ಟು ತೊಂದರೆ ಬರುತ್ತದೆ ಎಂದು. ಮನುಷ್ಯರು ಸಾಯುತ್ತಾರೆ. ಇಷ್ಟೆಲ್ಲಾ ಜನ ಸಾಯುವಾಗ ಯಾರು ಯೋಗಯುಕ್ತ ಸ್ಥಿತಿಯಲ್ಲಿ ಇರುತ್ತಾರೋ ಅವರು ವಿನಾಶದ ಸಮಯದಲ್ಲೂ ಖುಷಿಯಲ್ಲೇ ಇರುತ್ತಾರೆ. ಬೆಕ್ಕಿಗೆ ಚಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂದು ಕರೆಯಲಾಗುತ್ತದೆ. ವಿನಾಶದ ಸಮಯದಲ್ಲಿ ಯೋಗಯುಕ್ತ ಸ್ಥಿತಿಯಲ್ಲಿರುವಂತಹ ಮಕ್ಕಳು ಖುಷಿಯಲ್ಲೇ ಇರುತ್ತಾರೆ. ಹಿಮದ ಮಳೆಯೇ ಸುರಿಯುತ್ತದೆ. ಹಿಮದ ಮಳೆ ಸುರಿದಾಗ ಬಹಳಷ್ಟು ಜನ ಸಾಯುತ್ತಾರೆ. ಬಹಳಷ್ಟು ಪ್ರಾಕೃತಿಕ ವಿಕೋಪ ನಡೆಯುತ್ತದೆ. ಎಲ್ಲವೂ ಸಮಾಪ್ತಿಯಾಗುತ್ತದೆ. ಇದಕ್ಕೆ ಪ್ರಾಕೃತಿಕ ವಿಕೋಪ ಎಂದು ಕರೆಯಲಾಗುತ್ತದೆ. ಇದು ಪರಮಾತ್ಮ ತಂದೆಯ ವಿಕೋಪ ಅಲ್ಲ. ಪರಮಾತ್ಮ ತಂದೆಗೆ ನೀವು ಹೇಗೆ ದೋಷವನ್ನು ಹೊರಿಸಲು ಸಾಧ್ಯ?
ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಶಂಕರ ಮೂರನೇ ಕಣ್ಣನ್ನು ತೆರೆದರು, ಆದ್ದರಿಂದ ವಿನಾಶ ಆಯಿತು ಎಂದು ತಿಳಿದುಕೊಳ್ಳಬೇಡಿ. ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಬಾಂಬ್ಸ್ಗಳ ಬಗ್ಗೆ ಶಾಸ್ತ್ರದಲ್ಲೂ ಕೂಡ ಬರೆಯಲಾಗಿದೆ. ನಿಮಗೆ ಗೊತ್ತಿದೆ ಈ ಬಾಂಬ್ಸ್ಗಳ ಮೂಲಕ ಹೇಗೆ ವಿನಾಶವನ್ನು ಮಾಡುತ್ತಾರೆ ಎಂದು. ಬಾಂಬ್ಸ್ನಲ್ಲಿ ಅಗ್ನಿ ಮತ್ತು ವಿಷಪೂರಿತವಾದ ಅನಿಲ ಮುಂತಾದದ್ದನ್ನು ಸೇರಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಂತ್ಯದಲ್ಲಿ ಎಲ್ಲರೂ ತಕ್ಷಣ ಸಾಯಬೇಕು. ಯಾವ ಮಗುವಿಗೂ ಸಾಯುವಾಗ ದುಃಖದ ಅನುಭವ ಆಗಬಾರದು. ಆದ್ದರಿಂದ ತಕ್ಷಣ ಪ್ರಾಕೃತಿಕ ವಿಕೋಪದಲ್ಲಿ ಎಲ್ಲರೂ ಸಾಯುತ್ತಾರೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಆತ್ಮ ಅವಿನಾಶಿಯಾಗಿದೆ. ಅವಿನಾಶಿ ಆತ್ಮದ ವಿನಾಶ ಎಂದೂ ಆಗಲು ಸಾಧ್ಯ ಇಲ್ಲ. ಆತ್ಮ ಸೈಜ್ನಲ್ಲಿ ಸಣ್ಣದು ದೊಡ್ಡದು ಆಗುವುದಿಲ್ಲ. ಎಲ್ಲರ ಶರೀರ ಇಲ್ಲಿ ಸಮಾಪ್ತಿಯಾಗುತ್ತದೆ. ಇನ್ನು ಎಲ್ಲಾ ಆತ್ಮರು ತಮ್ಮ ಮಧುರ ಮನೆಗೆ ವಾಪಸ್ ಹೋಗುತ್ತಾರೆ. ಪರಮಾತ್ಮ ತಂದೆ ಪ್ರತಿ ಕಲ್ಪದ ಸಂಗಮ ಯುಗದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ. ನೀವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಸರ್ವಶ್ರೇಷ್ಠ ಆತ್ಮರಾಗುತ್ತೀರಾ. ವಾಸ್ತವದಲ್ಲಿ ಶ್ರೀ ಶ್ರೀ ಶಿವ ತಂದೆ ನಮ್ಮನ್ನು ಶ್ರೀ ಅಂದರೆ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ. ವಾಸ್ತವದಲ್ಲಿ ಶ್ರೀ ಶ್ರೀ ಎಂದು ಶಿವತಂದೆಗೆ ಕರೆಯಲಾಗುತ್ತದೆ, ಶ್ರೀ ಎಂದು ದೇವತೆಗಳಿಗೆ ಕರೆಯಲಾಗುತ್ತದೆ. ಪರಮಾತ್ಮ ಶಿವ ತಂದೆಗೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಎಂದು ಕರೆಯುತ್ತೇವೆ, ದೇವತೆಗಳಿಗೆ ಶ್ರೇಷ್ಠರು ಎಂದು ಕರೆಯುತ್ತೇವೆ. ಈ ಸಮಯದಲ್ಲಿ ನೋಡಿ, ಎಲ್ಲರೂ ತಮ್ಮ ಹೆಸರಿನ ಜೊತೆಗೆ ಶ್ರೀ ಶ್ರೀ ಎಂದು ಸೇರಿಸಿಕೊಳ್ಳುತ್ತಾರೆ. ಶ್ರೀಮತಿ ಇಂಥವರು, ಶ್ರೀ ಇಂಥವರು ಎಂದು ಹೆಸರನ್ನು ಇಟ್ಟುಕೊಳ್ಳುತ್ತಾರೆ. ಈಗ ಶ್ರೀಮತವನ್ನು ಕೇವಲ ಒಬ್ಬ ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ನೀಡುತ್ತಿದ್ದಾರೆ. ವಿಕಾರಕ್ಕೆ ವಶ ಆಗುವುದಕ್ಕೆ ಶ್ರೀಮತ ಎಂದು ಕರೆಯುತ್ತಾರೇನು? ವಿಕಾರಕ್ಕೆ ವಶ ಆದರೆ ಶ್ರೀಮತವನ್ನು ಉಲ್ಲಂಘನೆ ಮಾಡಿದಂತೆ. ಈ ಕಲಿಯುಗಿ ಜಗತ್ತು ಭ್ರಷ್ಟಾಚಾರಿ ಜಗತ್ತಾಗಿದೆ. ಈಗ ಮಧುರಾತಿ ಮಧುರ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಪವಿತ್ರರಾಗಿ ಇರಿ. ಈಗ ನಿಮಗೆ ವಿಶ್ವದ ಆದಿ ಮಧ್ಯ ಅಂತ್ಯದ ಜ್ಞಾನ ಪ್ರಾಪ್ತಿಯಾಗಿದೆ. ಆದರೆ ಈಗಲೇ ನಿಮಗೆ ಸ್ವದರ್ಶನ ಚಕ್ರವನ್ನು ಅಲಂಕಾರದ ರೂಪದಲ್ಲಿ ತೋರಿಸಲು ಸಾಧ್ಯ ಇಲ್ಲ. ಇಂದು ನೀವು ಸ್ವಯಂವನ್ನು ಸ್ವದರ್ಶನ ಚಕ್ರಧಾರಿ ಎಂದು ತಿಳಿದುಕೊಳ್ಳುತ್ತೀರಾ. ನಾಳೆ ಮಾಯೆ ನಿಮಗೆ ಪೆಟ್ಟನ್ನು ಕೊಡುತ್ತದೆ. ಆಗ ಜ್ಞಾನವೇ ಬುದ್ಧಿಯಿಂದ ಮಾಯ ಆಗಿಬಿಡುತ್ತದೆ. ಆದ್ದರಿಂದ ಬ್ರಾಹ್ಮಣರ ಮಾಲೆಯನ್ನು ಎಂದೂ ಪರಮಾತ್ಮ ತಂದೆ ತಯಾರು ಮಾಡುವುದಿಲ್ಲ. ಮಾಯೆ ಬ್ರಾಹ್ಮಣ ಮಕ್ಕಳಿಗೆ ಪೆಟ್ಟನ್ನು ಕೊಟ್ಟು ಅನೇಕ ಮಕ್ಕಳನ್ನು ಕೆಳಗಡೆ ಬೀಳಿಸಿ ಬಿಡುತ್ತದೆ. ಅಂದ ಮೇಲೆ ಬ್ರಾಹ್ಮಣರ ಮಾಲೆಯನ್ನು ಹೇಗೆ ತಯಾರು ಮಾಡಲು ಸಾಧ್ಯ? ಮಕ್ಕಳ ದಶೆ ಬದಲಾಗುತ್ತಿರುತ್ತದೆ. ರುದ್ರ ಮಾಲೆಯಂತೂ ಸರಿಯಾದ ಮಾಲೆಯಾಗಿದೆ, ವಿಷ್ಣುವಿನ ಮಾಲೆ ಕೂಡ ಇದೆ. ಆದರೆ ಬ್ರಾಹ್ಮಣರ ಮಾಲೆಯನ್ನು ಎಂದೂ ತಯಾರು ಮಾಡುವುದಿಲ್ಲ. ಈಗ ಮಕ್ಕಳಿಗೆ ತಂದೆ ಆದೇಶವನ್ನು ನೀಡುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು. ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ.
ಪರಮಾತ್ಮ ತಂದೆ ಬಂದಿರುವುದೇ ಈ ಬ್ರಹ್ಮ ತಂದೆಯ ವಾನಪ್ರಸ್ಥ ಸ್ಥಿತಿಯ ಸಮಯದಲ್ಲಿ. ಯಾವಾಗ ಬ್ರಹ್ಮ ತಂದೆಗೆ 60 ವರ್ಷ ವಯಸ್ಸಾಗುತ್ತದೆಯೋ ಆಗ ಅವರ ವಾನಪ್ರಸ್ಥ ಸ್ಥಿತಿಯ ಸಮಯದಲ್ಲಿ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ವಾನಪ್ರಸ್ಥ ಸ್ಥಿತಿಯಲ್ಲಿ ಎಲ್ಲರೂ ಗುರುಗಳ ಬಳಿ ಹೋಗುತ್ತಾರೆ. ನಾನಂತೂ ಸದ್ಗುರು ಆಗಿದ್ದೇನೆ, ಆದರೆ ನಾನು ಗುಪ್ತ ವೇಷದಲ್ಲಿ ಇದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನಲ್ಲಿರುವ ಎಲ್ಲಾ ಗುರುಗಳು ಭಕ್ತಿ ಮಾರ್ಗದ ಗುರುಗಳಾಗಿದ್ದಾರೆ, ನಾನು ಜ್ಞಾನ ಮಾರ್ಗದ ಗುರು ಆಗಿದ್ದೇನೆ. ಪ್ರಜಾಪಿತ ಬ್ರಹ್ಮನನ್ನು ನೋಡಿ, ಬ್ರಹ್ಮನಿಗೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಈಗ ನಿಮ್ಮ ಬುದ್ಧಿ ಹದ್ದಿನಿಂದ ದೂರಾಗಿ ಬೇಹದ್ದಿನ ಕಡೆ ಜೋಡಣೆಯಾಗಿದೆ. ಮುಕ್ತಿಧಾಮಕ್ಕೆ ನಾವೀಗ ಹೋಗಿ ಪುನಃ ಜೀವನ್ ಮುಕ್ತಿಯ ಲೋಕಕ್ಕೆ ಬರುತ್ತೇವೆ. ಮೊದಲು ನೀವೇ ಸತ್ಯುಗದಲ್ಲಿ ಬರುತ್ತೀರಾ, ಉಳಿದ ಆತ್ಮರು ನಂತರ ಈ ಸೃಷ್ಟಿಗೆ ಬರುತ್ತಾರೆ. ಪ್ರತಿಯೊಬ್ಬರು ಈ ಸೃಷ್ಟಿಗೆ ಬಂದಾಗ ಮೊದಲು ಸುಖದ ಅನುಭವವನ್ನು ಮಾಡುತ್ತಾರೆ, ನಂತರ ದುಃಖವನ್ನು ಅನುಭವ ಮಾಡಬೇಕಾಗುತ್ತದೆ. ಇದು ವಿಶ್ವ ನಾಟಕ ಆಗಿದೆ. ಆದ್ದರಿಂದ ಎಲ್ಲರೂ ಹೇಳುತ್ತಾರೆ, ಓ ಪ್ರಭು, ನಿಮ್ಮ ಲೀಲೆ ನಿಮಗೆ ಗೊತ್ತು ಎಂದು. ನಿಮ್ಮ ಬುದ್ಧಿಯಲ್ಲಿ ಸದಾ ಈ ನಾಟಕ ಚಕ್ರ ತಿರುಗುತ್ತಿರಬೇಕು. ಈಗ ನಿಮ್ಮ ಬುದ್ಧಿಯಲ್ಲಿ ಮೇಲಿನಿಂದ ಹಿಡಿದು ಕೆಳಗಿನ ಸಂಪೂರ್ಣ ನಾಟಕ ಚಕ್ರ ತಿರುಗುತ್ತಿರಬೇಕು. ನೀವೀಗ ಲೈಟ್ ಹೌಸ್ ಆಗಿದ್ದೀರಾ, ಎಲ್ಲರಿಗೂ ಮಾರ್ಗವನ್ನು ತೋರಿಸುವಂತಹ ಲೈಟ್ ಹೌಸ್ ನೀವಾಗಿದ್ದೀರಾ. ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ತಮೋ ಪ್ರಧಾನ ಆತ್ಮರಾದ ನೀವು ಸತೋ ಪ್ರಧಾನ ಆಗುತ್ತೀರಾ. ಟ್ರೈನ್ನಲ್ಲೂ ಕೂಡ ನೀವು ಜ್ಞಾನವನ್ನು ತಿಳಿಸಬಹುದು. ಬೇಹದ್ದಿನ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಭಾರತ ಸ್ವರ್ಗ ಆಗಿತ್ತು. ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ. ಶಿವ ಜಯಂತಿಯನ್ನು ಕೂಡ ಭಾರತದಲ್ಲೇ ಆಚರಣೆ ಮಾಡಲಾಗುತ್ತದೆ. ಆದರೆ ಶಿವ ಜಯಂತಿಯನ್ನು ಯಾವಾಗ ಆಚರಣೆ ಮಾಡುತ್ತೇವೆ, ಏಕೆ ಆಚರಣೆ ಮಾಡುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಶಿವ ತಂದೆ ಯಾವಾಗ ಬರುತ್ತಾರೆ ಅನ್ನುವ ತಿಥಿ ತಾರೀಖಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಪರಮಾತ್ಮ ಶಿವ ತಂದೆ ಗರ್ಭದಲ್ಲಿ ಪ್ರವೇಶವನ್ನು ಮಾಡಿ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನೀವು ಅಶರೀರಿಯಾಗಿ ಈ ಸೃಷ್ಟಿಗೆ ಬಂದಿದ್ದೀರಿ. ಬರುವಾಗ ನೀವು ಪವಿತ್ರ ಆತ್ಮರಾಗಿದ್ದೀರಿ. ಈಗ ಪುನಃ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗುತ್ತೀರಾ. ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಲೈಟ್ ಹೌಸ್ ಆಗಿ ಎಲ್ಲರಿಗೂ ಮಾರ್ಗವನ್ನು ತೋರಿಸಬೇಕು. ಹದ್ದಿನಿಂದ ಬುದ್ಧಿಯನ್ನು ದೂರ ಮಾಡಿಕೊಂಡು ಬೇಹದ್ದಿನ ಬುದ್ಧಿ ಉಳ್ಳವರಾಗಬೇಕು. ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಈ ವಾನಪ್ರಸ್ಥ ಸ್ಥಿತಿಯಲ್ಲಿ ಸತೋ ಪ್ರಧಾನ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ನಮ್ಮ ಸಮಯವನ್ನು ನಾವೀಗ ವ್ಯರ್ಥವಾಗಿ ಕಳೆಯಬಾರದು.
ಇಂದಿನ ವರದಾನ ಆಗಿದೆ. ಸಂಬಂಧ ಸಂಪರ್ಕದಲ್ಲಿ ಬಂದರೂ ಕೂಡ ವಜ್ರ ಆಗಿ ವಜ್ರವನ್ನೇ ನೋಡುವಂತಹ ಕಲೆರಹಿತ ವಜ್ರ ಆಗಿ ಬಾಪ್ತಾದರವರ ಶ್ರೀಮತಾಗಿದೆ. ನೀವೀಗ ವಜ್ರ ಆಗಿ ವಜ್ರವನ್ನೇ ನೋಡಬೇಕು. ಬಲೆ ಯಾರಾದರೂ ಕಪ್ಪು ಇದ್ದಲಿನ ಸಮಾನ ಆದಂತಹ ಆತ್ಮರು ನಿಮ್ಮ ಸಮ್ಮುಖಕ್ಕೆ ಬರಬಹುದು. ಅವರು ಸಂಪೂರ್ಣ ತಮೋಗುಣಿ ಆತ್ಮರಾಗಿರಬಹುದು. ಆದರೆ ನಿಮ್ಮ ದೃಷ್ಟಿ ಅವರ ಮೇಲೆ ಬಿದ್ದ ತಕ್ಷಣ ಅವರಲ್ಲಿರುವಂತಹ ಕಪ್ಪುತನದ ಕಲ್ಮಶ ಕಡಿಮೆ ಆಗಿ ಬಿಡಬೇಕು. ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯವರೆಗೂ ಎಷ್ಟೆಲ್ಲಾ ಜನ ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾರೋ ಆಗ ನೀವು ಕೇವಲ ವಜ್ರ ಆಗಿ ವಜ್ರವನ್ನೇ ನೋಡಬೇಕು. ಯಾವುದೇ ಪ್ರಕಾರದ ವಿಘ್ನ ವಜ್ರ ಆದಂತಹ ನನ್ನಲ್ಲಿ ಕಲ್ಮಶವನ್ನು ಸೇರುವಂತೆ ಮಾಡಬಾರದು. ಅಥವಾ ಯಾವುದೇ ಸ್ವಭಾವಕ್ಕೆ ವಶಾಗಿ ನಾವು ವಜ್ರದಲ್ಲಿ ಕಲ್ಮಶವನ್ನು ಸೇರಿಸಿಕೊಳ್ಳಬಾರದು. ಯಾವುದೇ ಪ್ರಕಾರದ ವಿಘ್ನ ಅಥವಾ ಸ್ವಭಾವಕ್ಕೆ ವಶಾಗಿ ವಜ್ರ ಆದಂತಹ ನಮ್ಮಲ್ಲಿ ನಾವು ಕಲ್ಮಶವನ್ನು ಸೇರಿಸಿಕೊಳ್ಳಬಾರದು. ಬಲೆ ಅನೇಕ ಪ್ರಕಾರದ ಪರಿಸ್ಥಿತಿ ಅನ್ನುವ ವಿಘ್ನಗಳು ನಮ್ಮ ಸಮ್ಮುಖಕ್ಕೆ ಬರಬಹುದು. ಆದರೆ ನಾವು ಎಷ್ಟು ಶಕ್ತಿಶಾಲಿ ಆಗಬೇಕು ಅಂದರೆ ಆ ಪರಿಸ್ಥಿತಿಯ ಪ್ರಭಾವ ನಮ್ಮ ಮೇಲೆ ಆಗಬಾರದು. ಇಂದಿನ ಸ್ಲೋಗನ್ ಆಗಿದೆ, ಮನಸ್ಸು ಮತ್ತು ಬುದ್ಧಿಯನ್ನು ಮನ್ಮತದಿಂದ ಸದಾ ಖಾಲಿಯಾಗಿ ಇಟ್ಟುಕೊಳ್ಳುವಂತವರೇ ಆಜ್ಞಾಕಾರಿಗಳಾಗಿದ್ದಾರೆ. ಈಗ ನಮ್ಮ ಮನಸ್ಸು ಮತ್ತು ಬುದ್ಧಿ ಮನ್ಮತದಿಂದ ಸದಾ ಖಾಲಿಯಾಗಿರಬೇಕು. ಕೇವಲ ಈಶ್ವರ ತಂದೆಯ ಆಜ್ಞೆಯಂತೆ ನಡೆಯುವಂತವರು, ತಂದೆಯ ಶ್ರೀಮತದಂತೆ ನಡೆಯುವಂತಹ ಆಜ್ಞಾಕಾರಿ ಮಕ್ಕಳು ನಾವೀಗ ಆಗಬೇಕು. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಹೇಗೆ ಅಂತರಿಕ್ಷದ ಯಾತ್ರೆಗೆ ಹೋದಂತವರು ಬಹಳ ಎತ್ತರದ ಸ್ಥಾನದಲ್ಲಿ ಸ್ಥಿತ ಆಗಿರುವ ಕಾರಣ ಭೂಮಿಯ ಯಾವ ಸ್ಥಾನದ ಚಿತ್ರವನ್ನು ಅವರು ಫೋಟೋ ತೆಗೆಯಬೇಕು ಎಂದು ಬಯಸಿದರೂ ಕೂಡ ಆ ಚಿತ್ರದ ಫೋಟೋವನ್ನು ಅವರಿಗೆ ತೆಗೆಯಲು ಸಾಧ್ಯ ಆಗುತ್ತದೆ. ಅದೇ ರೀತಿ ಶಾಂತಿಯ ಶಕ್ತಿಯ ಅಂತರ್ಮುಖತೆಯ ಗುಹೆಯ ಒಳಗಡೆ ಕುಳಿತು ಶಾಂತಿಯ ಆಳವಾದ ಅನುಭವವನ್ನು ಮಾಡಿ. ಈ ಅನುಭವ ನಿಮ್ಮನ್ನು ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆಯನ್ನಾಗಿ ಮಾಡುತ್ತದೆ. ಹೇಗೆ ಅಂತರಿಕ್ಷದ ಯಾತ್ರೆಗೆ ಹೋದಂತವರು ಭೂಮಿಯ ಯಾವ ಸ್ಥಾನದ ಫೋಟೋವನ್ನು ಬೇಕಾದರೂ ತೆಗೆಯಬಹುದು, ಅದೇ ರೀತಿ ಶಾಂತಿಯ ಶಕ್ತಿಯ ಅಂತರ್ಮುಖತೆಯ ಗುಹೆಯಲ್ಲಿ ಕುಳಿತುಕೊಂಡರೆ ನಾವು ಆಳವಾದ ಶಾಂತಿಯ ಅನುಭವವನ್ನು ಮಾಡಿ ಸೂಕ್ಷ್ಮ ದೇವತೆಗಳಾಗಿ ಎಲ್ಲರಿಗೂ ಶಾಂತಿಯನ್ನು ನೀಡಬಹುದು. ಒಳ್ಳೆಯದು. Omshanti.